ನರೇಗಾ ಯೋಜನೆಯಡಿ ಮಾನವ ದಿನಗೂಲಿಯನ್ನು ನೂರು ದಿನದಿಂದ ನೂರ ಐವತ್ತು ದಿನಗಳಿಗೆ ಹೆಚ್ಚಿಸಬೇಕು ಮತ್ತು ತಾಲೂಕು ಬರಪೀಡಿತವೆಂದು ಘೋಷಣೆ ಮಾಡಿ ಪ್ಯಾಕೇಜ್ ನೀಡಬೇಕು ಎಂದು ಒತ್ತಾಯಿಸಿ ದಾವಣಗೆರೆ ಜಿಲ್ಲೆಯ jagalur ತಾಲೂಕಿನಲ್ಲಿ ಗ್ರಾಮ ಪಂಚಾಯಿತಿ ಕೂಲಿ ಕಾರ್ಮಿಕರ ಸಂಘದ ತಾಲೂಕು ಘಟಕದ ನೇತೃತ್ವದಲ್ಲಿ ತಾಲೂಕಿನ ದೆದಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುಚ್ಚಂಗಿಪುರ ಗ್ರಾಮದಲ್ಲಿ ನರೇಗಾ ಕೂಲಿ ಕಾರ್ಮಿಕರು ಪತ್ರ ಚಳವಳಿ ನಡೆಸಿ ಪ್ರಧಾನಮಂತ್ರಿಯವರನ್ನು ಒತ್ತಾಯಿಸಿದರು. ತಾಲೂಕಿನ ದೊಣ್ಣೆಹಳ್ಳಿ, ಉಚ್ಚಂಗಿಪುರ, ಜ್ಯೋತಿಪುರ, ಮಾದೇನಹಳ್ಳಿ, ಸುಭಾಷ್ ನಗರ, ಹೊಸಹಳ್ಳಿ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ಪತ್ರ ಚಳವಳಿ ಮೂಲಕ ಪ್ರಧಾನಿಯವರನ್ನು ಅಂಚೆ ಮೂಲಕ ರವಾನಿಸಲಾಯಿತು. ಇದೇ ವೇಳೆ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘದ ತಾಲೂಕು ಸಂಚಾಲಕಿ ಸುಧಾ ಮಾತನಾಡಿದವರು, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಕರ್ನಾಟಕದಲ್ಲಿ ಬರಗಾಲ ಕಾರಣಕ್ಕೆ ಹೆಚ್ಚುವರಿ ಐವತ್ತು ದಿನ ಮಾನವ ಕೂಲಿ ಘೋಷಣೆ ಮಾಡಬೇಕು. ನರೇಗಾದ ಅಡಿಯಲ್ಲಿ ಮೂರು ತಿಂಗಳುಗಳಿಂದ ನಿಲ್ಲಿಸಿದ ಕೂಲಿ ಹಣವನ್ನು ಕೂಡಲೇ ಬಿಡುಗಡೆ ಮಾಡಬೇಕು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾನೂನಿನಂತೆ ದುಡಿದ ಕೂಲಿ ಕಾರ್ಮಿಕರಿಗೆ ಹಣ ಬಿಡುಗಡೆಗೊಳಿಸಬೇಕು. ಈ ಬಗ್ಗೆ ಕೂಡಲೇ ಪ್ರಧಾನಿಯವರು ಗಮನಹರಿಸಬೇಕು. ಇಲ್ಲಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಪ್ರತಿಭಟನೆ ನಡೆಸಲಾಗುವುದು ಎಂದು ಪತ್ರದ ಮೂಲಕ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷೆ ನಾಗರತ್ನಮ್ಮ, ಉಪಾಧ್ಯಕ್ಷ ಸುಭಾಷ್ ಚಂದ್ರಕುಮಾರ್, ಕೃಷ್ಣ ನಾಯಕ್, ಮಾದೇನಹಳ್ಳಿ ಪರಮೇಶ್ವರಪ್ಪ, ದೊಣ್ಣೆಹಳ್ಳಿ ಮಾಲಾಶ್ರೀ, ಸುಭಾಷ್ ನಗರದ ರತ್ನಮ್ಮ, ಆಶಾ, ಸಂಜೀವಮ್ಮ, ಯಲ್ಲಮ್ಮ ಸೇರಿದಂತೆ ಮತ್ತಿತರರಿದ್ದರು.
ಅಂತಂದೇಳಿ ಈ ಜಿಲ್ಲೆ ಒಳಗೆ ಬರಗಾಲ ಅಂತಂದೇಳಿ ಬಹಳ ಕಷ್ಟಕರವಾಗಿದೆ. ಸರ್ಕಾರ ಏನ್ ಮಾಡಕತ್ತಂದ್ರೆ ಮೂರ್ ತಿಂಗಳಿಂದ ಹಣ ಬಿಡುಗಡೆ ಮಾಡ್ತಾ ಇಲ್ಲ. ಕೂಲಿ ಮಾಡೋಂಥ ಜನರಿಗೆ ತುಂಬಾನೇ ಸಮಸ್ಯೆ ಆಗ್ತಾ ಇದೆ. ಸರ್ಕಾರ ನಿಮ್ ಕೈಲಿ ನಡ್ಸಕ್ ಆಗಲ್ಲ ಅಂತ ಹೇಳಿದ್ರೆ ನಮ್ಮಂತ ಕಾರ್ಮಿಕರಿಗೆ ಕೊಡ್ರೆ, ನಾವು ಸರ್ಕಾರ ನಡೆಸಿ ತೋರಿಸ್ತೀವಿ. ಯಾಕಂತ ಹೇಳಿದ್ರೆ ಮೂರ್ ತಿಂಗಳಿಂದ ಬಿಡುಗಡೆ ಮಾಡ್ತಾ ಇಲ್ಲ ಹಣ. ಬಿಡುಗಡೆ ಮಾಡ್ಬೇಕು ಅಂತ ನಾವು ಕೇಳ್ತಾ ಇರೋದು. ಈ ಬಿಡುಗಡೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಇದಕ್ಕಿಂತ ಉಗ್ರ ಹೋರಾಟ ನಾವು ಮುಂದುವರಿಸ್ತೀವಿ ಅಂತಂದೇಳಿ ಸರ್ಕಾರಕ್ಕೆ ಕೇಳ್ಕೊತಾ ಇದ್ದೀವಿ.
ಖಾತ್ರಿ ಕೆಲಸದೊಳಗೆ ನಾವೀಗ ಮೂರ್ ತಿಂಗಳಿಂದ ಕೆಲಸ ಮಾಡ್ತಾ ಇದ್ದೀವಿ. ಮೂರ್ ತಿಂಗಳಿಂದ ಕೆಲಸ ಮಾಡಿದ್ರೆ ಒಂದ್ ಸ- ಮೂರ್ ತಿಂಗಳಿಂದ ದುಡ್ಡು ಬಿದ್ದಿಲ್ಲ, ಒಂದೇ ತಿಂಗಳು ದುಡ್ಡು ಬಿದ್ದಿದೆ. ನಾಲ್ಕು ತಿಂಗಳಿಗೆ ಮೂರ್ ತಿಂಗಳಿಂದ ಇಲ್ಲ ಅಂತ ಹೇಳಿದ್ರೆ ನಾವು ಜೀವನ ಮಾಡೋದು ಬಹಳ ಕಷ್ಟ ಆಗೈತೆ. ನಾವೆಲ್ಲ ಇಲ್ಲ ಊರ್ ಬಿಟ್ಟು ವಲಸೆ ಹೋಗ್ಬೇಕು ಅನ್ನೋದು ಒಂದು, ಇಲ್ಲ ಸರ್ಕಾರ ಕೆಲಸ ಕೊಡುತ್ತೆ, ಕೆಲಸ ಕೊಟ್ರ ಮೇಲೆ ನಿಮ್ಗೆ ಜೀವನ ಸಾಗ್ಸಕ್ಕೆ ನಾವು ಅನುಕೂಲ ಮಾಡ್ಕೊಡ್ತೀವಿ ಅಂತ ಹೇಳಿ ಅಂದು ಇವತ್ತಿನ ದಿವಸ ನಮ್ಗೆ ಯಾವ ಸರ್ಕಾರನು ಸಪೋರ್ಟ್ ಮಾಡ್ತಾ ಇಲ್ಲ. ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಹೇಳಂದ್ರೆ ಇವ್ರು ನಮ್ಗೆ ಸರಿಯಾಗಿ ಹಣನ ನಾವು ಕೆಲಸ ಮಾಡಿದ್ರೆ ಹಣ ಬಿಡುಗಡೆ ಮಾಡ್ತೀವಿ ಅನ್ನಂಗಿದ್ರೆ ಒಂದ್ ಹೇಳಿ, ಮಾಡಲ್ಲ ಅನ್ನಂಗಿದ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಹೋಗ್ತೀವಿ ನಾವು.